ಕನ್ನಡದ ಪೋಷಕ ನಟಿ ವೀಣಾ ಮತ್ತು ಸುಂದರ್ ದಂಪತಿಗಳು. ಕನ್ನಡದ ಖ್ಯಾತ ನಟಿ ವಿನಯ ಪ್ರಸಾದ್ ರವರ ಪತಿಯನ್ನು ನೀವು ಇಲ್ಲಿ ನೋಡಬಹುದು. ನಟಿ ಪ್ರೇಮಾರವರ ಪತಿ ಜೀವನ್ ಅಪ್ಪಚ್ಚು. ಇವರು ಕಾರಣಾಂತರಗಳಿಂದ ವಿಚ್ಛೇದನವನ್ನು ಪಡೆದಿದ್ದಾರೆ. ನಟಿ ಶ್ರುತಿರವರ ಮೊದಲನೆಯ ಪತಿ ನಿರ್ದೇಶಕ ಎಸ್ ಮಹೇಂದರ್. ಇವರಿಂದ ದೂರವಾದ ನಂತರ ಚಕ್ರವರ್ತಿ ಚಂದ್ರಚೂಡ್ ಅವರನ್ನು ಎರಡನೆಯ ಮದುವೆಯಾದರು. ನಂತರ ಇವರಿಗೂ ಕೂಡ ವಿಚ್ಛೇದನವನ್ನು ಕೊಟ್ಟರು. ಕನ್ನಡದ ಖ್ಯಾತ ನಟಿ ಮಾಲವಿಕಾ ಅವಿನಾಶ್. ಇವರ ಪತಿ ಕನ್ನಡದ ಖ್ಯಾತ ನಟ ಅವಿನಾಶ್. ಇನ್ನು ಕನಸಿನ ರಾಣಿ ಮಹಾರಾಷ್ಟ್ರಿಯವರ ಪತಿ ಕನ್ನಡದ ನಿರ್ಮಾಪಕ ರಾಮು ಅವರು. ನಟಿ ಅನುಪ್ರಭಾಕರ್ ರವರು 2002ರಲ್ಲಿ ಕೃಷ್ಣ ಕುಮಾರ್ ರವರನ್ನು ಮದುವೆಯಾದರು. ನಂತರ 2014ರಲ್ಲಿ ವಿಚ್ಛೇದನವನ್ನು ಪಡೆದರು. ನಂತರ 2016ರಲ್ಲಿ ನಟ ರಘು ಮುಖರ್ಜಿಯವರನ್ನು ಮದುವೆಯಾದರು. ನಟಿ ಭಾವನಾ ಇವರು 2018ರಲ್ಲಿ ನವೀನ್ ಎಂಬುವರನ್ನು ಮದುವೆಯಾದರು. ನಟಿ ಡೈಸಿ ಬೋಪಣ್ಣ ಇವರು 2011ರಲ್ಲಿ ಅಮಿತ್ ಎಂಬುವರನ್ನು ಮದುವೆಯಾದರು. ನಟಿ ಮೀನಾ ಇವರು 2009ರಲ್ಲಿ ವಿದ್ಯಾಸಾಗರ್ ಎಂಬುವರನ್ನು ಮದುವೆಯಾದರು. ನಟಿ ಅಮೂಲ್ಯ ಇವರು 2017ರಲ್ಲಿ ಜಗದೀಶ್ ಎಂಬುವರನ್ನು ಮದುವೆಯಾದರು. ನಟಿ ಹೇಮಾರವರ ಪತಿ ಪ್ರಶಾಂತ್. ಪೋಷಕ ನಟಿ ಚಿತ್ರ ಶೆಣೈಯವರ ಪತಿ ಮತ್ತು ಮಗಳನ್ನು ನೀವು ಇಲ್ಲಿ ನೋಡಬಹುದು. ನಟಿ ಸುಧಾ ಬೆಳವಾಡಿಯವರ ಪತಿ ಮತ್ತು ಅವರ ಸುಂದರ ಕುಟುಂಬವನ್ನು ನೀವು ಇಲ್ಲಿ ನೋಡಬಹುದು. ತಮ್ಮ ಪತಿಯೊಂದಿಗೆ ನಟಿ ಅರುಣಾ ಬಾಲರಾಜ್. ನಟಿ ಮಾಧವಿಯವರು 1996ರಲ್ಲಿ ರಾಲ್ಫ್ ಶರ್ಮಾ ಅವರನ್ನು ಮದುವೆಯಾದರು. ದೃಶ್ಯ ಚಿತ್ರದ ನಟಿ ನವ್ಯ ನಾಯರ್ ರವರು 2010ರಲ್ಲಿ ಸಂತೋಷ್ ಮೆನನ್ ಎಂಬುವರನ್ನು ಮದುವೆಯಾದರು. ನಟಿ ಮಾನ್ಯರವರು 2013ರಲ್ಲಿ ವಿಕಾಸ್ ಬಾಜಪೇಯಿ ಎಂಬುವರನ್ನು ಎರಡನೆಯ ಮದುವೆಯಾದರು. ನಟಿ ಸುಹಾಸಿನಿ ಇವರು 1988ರಲ್ಲಿ ಖ್ಯಾತ ನಿರ್ದೇಶಕ ಮಣಿರತ್ನಂರವರನ್ನು ಮದುವೆಯಾದರು. ನಟಿ ಸುಧಾರಾಣಿಯವರು 2001ರಲ್ಲಿ ಗೋವರ್ಧನ್ ಎಂಬುವರನ್ನು ಎರಡನೆಯ ಮದುವೆಯಾದರು. ನಟಿ ತಾರಾರವರು 2005ರಲ್ಲಿ ವೇಣುಗೋಪಾಲ್ ಎಂಬುವರನ್ನು ಮದುವೆಯಾದರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ರಿಯಲ್ ಲೈಫ್ ಜೋಡಿ ಯಾರು ಎಂದು ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.